6 ತಿಂಗಳ ಟೆಂಡರ್ ವಿವರವನ್ನ ಕೇಳಿದೆ ಸರ್ಕಾರ. 6 ತಿಂಗಳ ಟೆಂಡರ್ ಪರಿಶೀಲನೆಗೆ ಮುಂದಾಗಿರುವಂತದ್ದು ಸರ್ಕಾರ. ಹಿಂದಿನ ಸರ್ಕಾರದ ಅವಧಿಯ ಕಾಮಗಾರಿ ಅನುದಾನದ ಪರಿಶೀಲನೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಕಾಮಗಾರಿಯ ವಿವರ ನೀಡುವಂತೆ ಸಿಎಂ ಮೌಖಿಕ ಆದೇಶವನ್ನ ಕೊಟ್ಟಿದ್ದಾರೆ. ಬರೀ ಬಾಯಿ ಮಾತಲ್ಲಿ ಹೇಳಿದ್ದಾರೆ, ತಗೊಂಬನ್ನಿ ಏನೇನಾಗಿದೆ, 6 ತಿಂಗಳ ಹಿಂದೆ ಆಹ್ವಾನಿಸಿದ್ದಂತ ಟೆಂಡರ್ ಮೀಸಲಿಟ್ಟಂತ ಅನುದಾನ ಎಷ್ಟೆಷ್ಟಿದೆ, ಯಾವ ರೀತಿಯಾಗಿ ಆ ಅನುದಾನವನ್ನ ಬಳಕೆ ಮಾಡಿಕೊಳ್ಳಲಾಗಿದೆ, ಎಷ್ಟಿದ್ರಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಚೆಕ್ ಮಾಡ್ಲಿಕ್ಕೋಸ್ಕರ ಮಾಡಬೇಕು. ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಆ ಕೆಲಸವನ್ನ. ಬಿಡುಗಡೆ ಮಾಡಲಾದಂತ ಹಣ ವೆಚ್ಚದ ವಿವರವನ್ನ ಸಲ್ಲಿಸಲಿಕ್ಕೂ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶರಣು ಹಂಪಿ, ನೋಡ್ತಾ ಇದೀವಿ ಈಗ ಆಲ್ರೆಡಿ ಸರ್ಕಾರ ಅಧಿಕಾರಕ್ಕೆ ಬಂದಂತ ಸಂದರ್ಭದಿಂದಲೂ ಕೂಡ ಇವರು ಹೇಳ್ದಂತೆ ನಡ್ಕೊಳ್ತಾ ಇದ್ದಾರೆ ಆಲ್ಮೋಸ್ಟ್. Because ಈ ಹಿಂದೆ ಕೆಲವೊಂದು ಸ್ಕ್ಯಾಮ್ಗಳ ಬಗ್ಗೆ ಇದೇ ಕಾಂಗ್ರೆಸ್ನವರು ಆರೋಪವನ್ನ ಮಾಡಿ ಪ್ರತಿಭಟನೆಯನ್ನ ಮಾಡಿದಂಥವರು ಈಗ ಅದೇ ಪ್ರಕರಣಗಳನ್ನ ತೆಗೆಸ್ಬಿಟ್ಟು ಪರಿಶೀಲನೆ ಮಾಡುವಂತದ್ದಾಗಿರ್ಬೋದು ಅಥವಾ ತನಿಖೆಯನ್ನ ಮಾಡಿಸುವಂತದ್ದಾಗಿರ್ಬೋದು, ನಿಜಕ್ಕೂ ಮೆಚ್ಚುವಂತ ವಿಚಾರಣೆ. ಈ ವಿಚಾರದಲ್ಲಿ ಅಂದ್ರೆ ಬಿಬಿಎಂಪಿ ವಿಚಾರದಲ್ಲಿ ನೋಡೋದಾದ್ರೆ ಯಾವ್ಯಾವ ರೀತಿಯಾಗಿ ಸೂಚನೆಗಳನ್ನ ಕೊಡ್ಲಾಗಿದೆ ಅಂತ?
ಪೃಥ್ವಿ, ಪ್ರಮುಖವಾಗಿ ಈ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಇದ್ದಾಗ ಕಳೆದ 6 ತಿಂಗಳಲ್ಲಿ ಯಾವ್ಯಾವ ರೀತಿಯಾದಂತಹ ಕಾಮಗಾರಿ ಆಗಿದೆ, ಅದರ ಟೆಂಡರ್ ಮತ್ತು ಅನುಮೋದನೆ ಏನೇನು ಅನುಮೋದನೆ ಮಾಡಿದ್ದಾರೆ ತರಾತುರಿಯಲ್ಲಿ, ಇವುಗಳೆಲ್ಲದರ ಮಾಹಿತಿಯನ್ನು ಕೇಳಿದರೆ ಅದಕ್ಕೂ ಪ್ರಮುಖವಾದಂತಹ ವಿಚಾರ ಅಂದ್ರೆ 1 ಕೋಟಿಗೂ ಹೆಚ್ಚು ಇರುವಂತಹ ಯಾವ್ಯಾವ ಕಾಮಗಾರಿಗಳಿದ್ದಾವೆ ಅವುಗಳ ಮಾಹಿತಿಯನ್ನ ಕೊಡಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರೇ ಟಿಪ್ಪಣಿಯನ್ನು ಕೂಡ ಮಾಡಿದ್ದಾರೆ. ಮೌಖಿಕವಾದಂತಹ ಆದೇಶದ ಜೊತೆಗೆ ಟಿಪ್ಪಣಿಯನ್ನು ಕೂಡ ಕಡತದಲ್ಲಿ ಮಾಡಿರೋದು. ಇದರ ಹಿನ್ನೆಲೆಯಲ್ಲಿ ಈಗ ವಿವಿಧ ಇಲಾಖೆಗಳಲ್ಲಿರುವಂತಹ ಸಂಬಂಧಪಟ್ಟಂತ ಇಲಾಖೆಗಳಿಂದವೇ ಆ ಕಾರ್ಯದರ್ಶಿಗಳಿಗೆ ಸಮರ್ಪಕವಾದಂತಹ ಮಾಹಿತಿಯನ್ನ ಕೊಡಬೇಕು. ಈ ಹಿಂದೆ ನಿಮಗೆ ಬಿಜೆಪಿ ಸರ್ಕಾರದಲ್ಲಿ 40% ಸರ್ಕಾರ ಅಂತೇಳಿ ಸಾಕಷ್ಟು ರೀತಿಯಾಗಿ ಆರೋಪ ಮಾಡಿತ್ತು. ಆ ಆರೋಪದ ಹಿನ್ನೆಲೆಯಲ್ಲಿ ಬಿಜೆಪಿ ಸರ್ಕಾರ ತರಾತುರಿಯಲ್ಲಿ ಕಳೆದ 6 ತಿಂಗಳಲ್ಲಿ ಯಾವ ರೀತಿಯಾದಂತಹ ಕಾಮಗಾರಿಗಳನ್ನು ಮಾಡಿದೆ, ಅನುಮೋದನೆ ಕೊಟ್ಟಿದೆ, ಅವುಗಳೆಲ್ಲ ಡೀಟೇಲ್ಸ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಈ ಮೂಲಕ ತನಿಖೆಗೆ ಆದೇಶ ಹೊರಡಿಸಲಿಕ್ಕೆ ಬೇಕಾದಂತ ದಾಖಲೆಗಳೆಲ್ಲವನ್ನು ಕೂಡ ಪರಿಶೀಲನೆಯನ್ನ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇರೋದು. ಇದರ ಜೊತೆಗೆ ಡಿಸಿಎಂ ನಗರಾಭಿವೃದ್ಧಿ ಸಚಿವರಾದ ನಂತರ ತೆಗೆದುಕೊಂಡಂತ ಸಭೆಯಲ್ಲೂ ಕೂಡ ಸ್ಪಷ್ಟವಾಗಿ ಹೇಳಿದ್ರು, ಕಳೆದ 5 ವರ್ಷದಲ್ಲಿ ಬಿಜೆಪಿ ಸರ್ಕಾರ ಯಾವ್ಯಾವ ರೀತಿಯಾದಂತಹ ಕಾಮಗಾರಿಗಳನ್ನ ಮಾಡಿದೆ, ಫೇಕ್ ಬಿಲ್ಗಳು ಯಾವ್ಯಾವ ಇದಾವೆ, ಇವುಗಳ ಪ್ರತಿಯೊಂದು ಡೀಟೇಲ್ ಅನ್ನು ಕೂಡ ಮೊದಲು ಕಾಮಗಾರಿ ಆಗುವ ಮುನ್ನ ವಿಡಿಯೋ ಮತ್ತು ಕಾಮಗಾರಿಯ ನಂತರದ ವಿಡಿಯೋ, ಇವುಗಳ ವಿಡಿಯೋ ಸಹಿತ ಚಿತ್ರ ಸಹಿತ ನಮಗೆ ದಾಖಲೆಯನ್ನ ಕೊಡಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ರು. ಅದೇ ರೀತಿಯಾಗಿ 5 ವರ್ಷದ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡಿ ಅಂತಲೂ ಕೂಡ ಬಿಬಿಎಂಪಿಗೆ ಸೂಚನೆ ನೀಡಿದ್ದಾರೆ.
ಓಕೆ
ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು 6 ತಿಂಗಳ ಕಾಮಗಾರಿಗಳ ಮಾಹಿತಿಯನ್ನು ಕೇಳಿದ್ರೆ ಡಿಸಿಎಂ ಅವರು 5 ವರ್ಷದ ಕಾಮಗಾರಿಗಳ ಮಾಹಿತಿಯನ್ನು ಕೂಡ ಕೇಳಿದ್ದಾರೆ.
ನೋಡ, ಮಾಹಿತಿ ಪಡ್ಕೊಳ್ಳೋದು ಕೂಡ ದೊಡ್ಡದಲ್ಲ, ಮಾಹಿತಿ ಏನೋ ಸಿಕ್ಬಿಡುತ್ತೆ, ಆದ್ರೆ ಯಾವ ರೀತಿಯ ಕ್ರಮ ಕೈಗೊಳ್ತಾರೆ ಭ್ರಷ್ಟಾಚಾರ ಆದಂತ ಸಂದರ್ಭದಲ್ಲಿ ಅನ್ನುವಂಥದ್ದು ತುಂಬಾ ಮುಖ್ಯ ಆಗುವಂಥದ್ದು.
ಈ ಹಿನ್ನೆಲೆಯಲ್ಲಿ
ಯಾವ್ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ತಾರೆ ಅನ್ನುವಂಥದ್ದು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಧನ್ಯವಾದ ಶರಣು ಹಂಪಿ, ನಿಮ್ಮೆಲ್ಲ ಮಾಹಿತಿಗಾಗಿ. ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆದ್ರೆ.